ಹಾಯ್ ಸ್ನೇಹಿತರೆ, welcome to our channel MithunRaj Adugemane. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ನಾನು ಮಕ್ಕಳಿಗೆ ತುಂಬಾ ಇಷ್ಟ ಆಗುವಂಥ ರವಾ ಕೇಕ್ನ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಇದನ್ನು ರವಾ ಕೇಕ್ ಆದರೂ ಅನ್ಬೋದು, ಹಲ್ವಾ ಆದರೂ ಅನ್ಬೋದು, ಕೇಸರಿ ಬಾತ್ ಟೈಪು ಬಾತ್ ಆದರೂ ಅನ್ಬೋದು, ನಿಮ್ಮ ಇಷ್ಟ ಯಾವ ಹೆಸರಿಂದಾದರೂ ಕರ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಸ್ವಲ್ಪ ಡಿಫ್ರೆಂಟಾಗಿ ತುಂಬಾ ಈಸಿಯಾಗಿ ಮಾಡುವಂಥ sweet recipe ಅಂತ ಹೇಳ್ಬೋದು. ಕೆಲವೊಂದು ಸಣ್ಣ ಪುಟ್ಟ ಅಕೇಶನ್ಸ್ ಇರ್ತಾವಲ್ಲ, ಬರ್ತ್ಡೇ ಪಾರ್ಟಿ, ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ಕೂಡ ಈ ಸ್ವೀಟ್ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಮೈದಾ ಹಿಟ್ಟು, ಬೇಕಿಂಗ್ ಸೋಡಾ, ಎಗ್ಗು ಮತ್ತು ಮೊಸರು, ಸೋಡಾ ಪುಡಿ ಏನು ಇಲ್ಲದೆ ಆರಾಮಾಗಿ ಮಾಡುವಂಥ ತುಂಬ ಹೆಲ್ತಿಯಾಗಿರುವಂಥ sweet recipe ಅಂತ ಹೇಳ್ಬೋದು. ಮೊದಲನೇದಾಗಿ ಒಂದು ಬೌಲ್ಗೆ ಒಂದು ಅರ್ಧ ಲೀಟ್ರಷ್ಟು ನಾನು ಹಾಲು ತಗೊಂಡಿದ್ದೀನಿ. ಹಾಲಿಗೆ ನೀರು ಏನು ಬೆರೆಸಿಲ್ಲ, ಹಾಗೆ ತಗೊಂಡಿದ್ದೀನಿ, ಗಟ್ಟಿ ಹಾಲನ್ನೇ ತಗೊಂಡಿದ್ದೀನಿ. ಇದು ಒಂದು ಕುದಿ ಬರಬೇಕು. ಒಂದು ಕುದಿ ಬಂದಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ರೆ ಸಾಕು. ಜಾಸ್ತಿ ಕುದಿಸ್ಬೇಕು, ಒಂದು ಹತ್ತರಿಂದ ಐದು ನಿಮಿಷ ಅನ್ನೋದೇನು ಬೇಡ, ಜಸ್ಟ್ ಒಂದು ಕುದಿ ಬಂದರೆ ಸಾಕು. ಇವಾಗ ನಾನಿಲ್ಲಿ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ನೆಕ್ಸ್ಟ್ ಇದು ಆಫ್ ಮಾಡ್ಕೊಂಡಿದ್ಮೇಲೆ ಇನ್ನೊಂದು ಪಾನಲ್ಲಿ ಎರಡು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕ್ತಿದ್ದೀನಿ. ಸಣ್ಣ ಸ್ಪೂನ್ ಅಲ್ಲ, ಎರಡು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕ್ತಿದ್ದೀನಿ. ಮೆಜರ್ಮೆಂಟಲ್ಲಿ ಹೇಳ್ಬೇಕಂದ್ರೆ ಕಾಲು ಕಪ್ಪಿನಷ್ಟು ನಾನು ತುಪ್ಪನ ಹಾಕ್ತಾ ಇದ್ದೀನಿ. ಯಾವುದಾದ್ರೂ ಒಂದು ಕಪ್ಪಿನ ಅಳತೆಯಲ್ಲಿ ಅರ್ಧ ಕಪ್ಪಿನಷ್ಟು ಬಾಂಬೆ ರವೆನ ಹಾಕ್ತಾ ಇದ್ದೀನಿ. ಯಾಕಂದರೆ ಬಾಂಬೆ ರವೆ ಹಾಕಿದರೆ ತುಂಬಾ ಸಾಫ್ಟಾಗಿ ಬರುತ್ತೆ, ಅದಕ್ಕೋಸ್ಕರ ಬಾಂಬೆ ರವೆನೇ ಹಾಕ್ಕೊಳ್ಳಿ. ಬಾಂಬೆ ರವೆಯಲ್ಲಿ ಕೂಡ ಸಣ್ಣ ರವೆ ಬರುತ್ತಲ್ಲ, ಅದನ್ನು ಹಾಕ್ಕೊಳ್ಳಿ. ರವೆ ಲಡ್ಡುಗೆ ಯೂಸ್ ಮಾಡ್ತೀವಲ್ಲ, ಆ ರವೆನ ಯೂಸ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಅರ್ಧ ಕಪ್ ರವೆ ಹಾಕಿದ ಮೇಲೆ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಐದರಿಂದ ಆರು ನಿಮಿಷದ ಕಾಲ ಚೆನ್ನಾಗಿ ಹುರ್ಕೊಂಡ್ರೆ ರವೆ ರೆಡಿನೇ ಆಗೋಗುತ್ತೆ. ಸ್ವಲ್ಪ ಗೋಲ್ಡನ್ ಕಲರ್ ಕಾಣಿಸುತ್ತೆ. ಆವಾಗ ಇದನ್ನು ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ನೆನಪಿಲ್ಲಿ ಲೋ ಫ್ಲೇಮಲ್ಲಿ ಐದರಿಂದ ಆರು ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡಿದ್ದ ರವೆನ ಆಲ್ರೆಡಿ ಬಿಸಿಯಾಗಿರುವಂಥ ಹಾಲಲ್ಲಿ ಹಾಕ್ತಾ ಇದ್ದೀನಿ. ಸ್ವಲ್ಪ ನಿಧಾನವಾಗಿ ಹುಷಾರಾಗಿ ಹಾಕ್ಕೊಳ್ಳಿ. ಎಲ್ಲವೂ ಹಾಕ್ಕೊಂಡಿದ್ಮೇಲೆ ಸ್ಪೂನಿನ ಸಹಾಯದಿಂದ ಕಲಿಸ್ತಾ ಹೋಗ್ತೀನಿ. ಹಿಂದೆಲೆ ಕಲಿಸ್ಕೊಂಬಿಡಿ, ಇಲ್ಲಾಂದರೆ ರವೆ ಅಲ್ವಾ ಗಟ್ಟಿ ಆಗುತ್ತೆ. ಆ್ಯಂಡ್ ನಿಮ್ಮೆಲ್ಲರ ಹತ್ರ ಒಂದು ರಿಕ್ವೆಸ್ಟ್, ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ರೆ ಪ್ಲೀಸ್ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆಲ್ಲ ಹೆಚ್ಚಿನ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ಕಲಿಸ್ತಾ ಕಲಿಸ್ತಾ ಕನ್ಸಿಸ್ಟೆನ್ಸಿ ಈ ಥರ ಗಟ್ಟಿ ಆಗ್ತಾ ಹೋಗುತ್ತೆ. ಇವಾಗ ಇದು ಸ್ವಲ್ಪ ಆರ್ಲಿ, ಆರಷ್ಟರೊಳಗಡೆ ನಾವು ಇನ್ನೊಂದು ಪ್ರೊಸೆಸ್ ಮಾಡ್ಕೊಳ್ಳೋಣ. ಅದೇ ಪಾತ್ರೆಯಲ್ಲಿ ಒಂದೂವರೆ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಿದ್ದೀನಿ. ತುಪ್ಪ ಮಾತ್ರ ಯೂಸ್ ಮಾಡಿ, ಎಣ್ಣೆನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಯಾವ ಕಪ್ಪಲ್ಲಿ ನಾವು ರವೆ ತೊಗೊಂಡಿರ್ತೀವಿ ನೋಡಿ, ಅದೇ ಕಪ್ಪಿನ ಅಳತೆಯಲ್ಲಿ ಒಂದು ಕಪ್ಪಷ್ಟು ನಾನು ಸಕ್ಕರೆನ ಯೂಸ್ ಮಾಡ್ತಿದ್ದೀನಿ. ಇನ್ನು ಸ್ವಲ್ಪ ಜಾಸ್ತಿ ಸ್ವೀಟ್ ಬೇಕು ಅಂದರೆ ಒಂದು ಕಾಲು ಕಪ್ಪುವರೆಗೂ ಹಾಕ್ಕೋಬೋದು ಸಕ್ಕರೆನ. ಸಕ್ಕರೆನ ಹಾಕಿದ ಮೇಲೆ ಈ ರೀತಿ ಸ್ಪ್ರೆಡ್ ಮಾಡ್ತಿದ್ದೀನಿ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ತುಪ್ಪ ಮತ್ತು ಸಕ್ಕರೆ ಕರಗಿಸ್ಕೋಬೇಕು. ಇದೊಂದು ನೆನಪಿಲ್ಲಿ, ಕ್ಯಾರಮೆಲ್ ಆಗಿ ನಾವು ಮಾಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಸಕ್ಕರೆನ ಕರಗಿಸ್ಕೋಬೇಕು. ಸ್ವಲ್ಪ ಟೈಮ್ ಟೇಕನ್ ಆಗುತ್ತೆ. ಐದರಿಂದ ಹತ್ತು ನಿಮಿಷದೊಳಗಡೆ ಕ್ಯಾರಮೆಲ್ ರೆಡಿನೇ ಆಗೋಗುತ್ತೆ. ಕಲಿಸ್ತಾ ಕಲಿಸ್ತಾ ಇದ್ದಂಗೆಲ್ಲ ಈ ರೀತಿ ಕ್ಯಾರಮೆಲ್ ರೆಡಿ ಆಗುತ್ತೆ. ನೆನಪಿಲ್ಲಿ ಗ್ಯಾಸನ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಮಾಡ್ಕೋಬೇಕು. ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ರೆ ಸೀದೋಗ್ಬಿಡುತ್ತೆ. ನೋಡಿದ್ರೆ ಕ್ಯಾರಮೆಲ್ ಯಾವ ಥರ ರೆಡಿಯಾಗಿದೆ, ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ.
ಇವಾಗ ಆಲ್ರೆಡಿ ಹಾಲಿನಲ್ಲಿ ರವೆನ ಮಿಕ್ಸ್ ಮಾಡಿರ್ತೀವಲ್ಲ, ಈ ಪೇಸ್ಟನ್ನು ಇವಾಗ ಕ್ಯಾರಮೆಲಲ್ಲಿ ಹಾಕ್ತಾ ಹೋಗ್ತೀನಿ. ಸ್ವಲ್ಪ ನಿಧಾನವಾಗಿ ಹುಷಾರಾಗಿ ಹಾಕ್ಕೊಳ್ಳಿ. ಸಕ್ಕರೆ ಪಾಕ ಅಲ್ವಾ ಕ್ಯಾರಮೆಲ್ಲು, ಅದಕ್ಕೋಸ್ಕರ ಸ್ವಲ್ಪ ಸಿಡಿಯೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ದೂರದಿಂದ ನಿಧಾನವಾಗಿ ಹಾಕ್ಕೊಂಡು ನೀಟಾಗಿ ಕಲಿಸ್ತಾ ಹೋಗಬೇಕು. ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ರವೆ ಪೇಸ್ಟ್ ಹಾಕಿದ ಮೇಲೆ ನಿಧಾನವಾಗಿ ಕಲಿಸ್ಕೊತಾ ಹೋಗ್ತೀನಿ. ಒಂದೇ ಡೈರೆಕ್ಷನಲ್ಲಿ ನೀಟಾಗಿ ಕಲಿಸ್ಕೊತಾ ಹೋಗಿ, ಬೇಗ ಕ್ಯಾರಮೆಲ್ ಜೊತೆಗೆ ರವೆ ಮಿಕ್ಸ್ ಆಗುತ್ತೆ. ಒಂದೇ ಡೈರೆಕ್ಷನಲ್ಲಿ ಮಾಡ್ಕೊತಾ ಹೋಗಿ. ಆ್ಯಂಡ್ ಏನಾದರೂ ಉಂಡೆ ಇದ್ರೂ ಕೂಡ ನೀಟಾಗಿ ಇಲ್ಲಿ ಕರ್ಗೋಗ್ಬಿಡುತ್ತೆ. ಸಾಮಾನ್ಯವಾಗಿ ಉಂಡೆ ಆಗೋದಿಲ್ಲ, ಹಿಂದಲೇ ಕಲಿಸ್ಕೊಂಡ್ರೆ. ಒಂದು ವೇಳೆ ಉಂಡೆ ಆದರೆ ಈ ಥರ ಒಂದೇ ಡೈರೆಕ್ಷನಲ್ಲಿ ಕಲಿಸ್ಕೊತಾ ಹೋಗಿ. ನೋಡಿದ್ರೆ ಕನ್ಸಿಸ್ಟೆನ್ಸಿ ಯಾವ ಥರ ಆಗಿದೆ ಅಂತ. ನೆಕ್ಸ್ಟ್ ಇಲ್ಲಿ ನಾನು ಒಂದು ಕಾಲು ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕ್ತಾ ಇದ್ದೀನಿ. ನಿಮಗೆ ಈ ಫ್ಲೇವರ್ ಇಷ್ಟ ಇಲ್ಲ ಅಂತಂದರೆ ವೆನಿಲಾ ಎಸೆನ್ಸು ಆ ಥರ ಕೂಡ ಯೂಸ್ ಮಾಡ್ಬೋದು, ಕೇಕ್ ಫ್ಲೇವರ್ ಬರಲಿ ಅಂತ. ನಾನಿಲ್ಲಿ ಕೇಕ್ ಶೇಪ್ಗೋಸ್ಕರ ಬರಲಿ ಅಂತ ಕೇಕ್ ಮೌಲ್ಡನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂದರೆ ಈ ಥರ ಯಾವುದಾದ್ರೂ ಒಂದು ಸ್ಟೀಲಿನ ಪಾತ್ರೆ ಇರುತ್ತಲ್ಲ, ಅದರಲ್ಲಿ ಕೂಡ ಹಾಕ್ಕೋಬೋದು. ಇವಾಗ ಇದಕ್ಕೆ ನಾನು ಬಟರ್ ಪೇಪರ್ ಯೂಸ್ ಮಾಡ್ತಿದ್ದೀನಿ. ಬಟರ್ ಪೇಪರ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ, ತುಪ್ಪ ಸವರ್ಕೊಂಡ್ರೆ ಸಾಕು. ನಾನಿಲ್ಲಿ ಬಟರ್ ಪೇಪರ್ನ ಹಾಕಿ ಅದ್ರ ಮೇಲೆ ತುಪ್ಪನ ಹಾಕ್ತಿದ್ದೀನಿ. ಒಂದು ನೆನಪಿರ್ಲಿ, ಈ ಸ್ವೀಟಿಗೆ ಎಣ್ಣೆನ ಯೂಸ್ ಮಾಡಬೇಡಿ, ಯಾಕೆ ಅಂದರೆ ಎಣ್ಣೆ ಫ್ಲೇವರ್ ಫ್ಲೇವರ್ ಆಗುತ್ತೆ. ಅದಕ್ಕೋಸ್ಕರ ಆದಷ್ಟು ಕಡಿಮೆ ಆದರೂ ಪರವಾಗಿಲ್ಲ, ತುಪ್ಪನೇ ಹಾಕ್ಕೊಳ್ಳಿ. ಎಲ್ಲವನ್ನು ನೀಟಾಗಿ ಸವರ್ಕೊಂಡ್ಮೇಲೆ ರೆಡಿ ಮಾಡ್ಕೊಂಡು ಪಕ್ಕಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಅಷ್ಟರೊಳಗಡೆ ಈ ಸ್ವೀಟ್ ಕೂಡ ರೆಡಿಯಾಗಿರುತ್ತೆ. ಹಂಚಿಗೆ ಸ್ವಲ್ಪನೂ ಅಂಟ್ಕೊಳ್ಳೋದಿಲ್ಲ. ಈ ರೀತಿ ನೋಡಿ, ಎಷ್ಟು ಸರಿ ನಾವು ಮಿಕ್ಸ್ ಮಾಡಿದ್ರು ಕೂಡ ಪಾತ್ರೆಗೆ ಅಂಟ್ಕೊಳ್ಳೋದಿಲ್ಲ. ಇವಾಗ ಇದು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಟ್ಟು ಹಿಂದಲೇ ಬಟರ್ ಪೇಪರ್ ಹಾಕಿ ನಾವು ತುಪ್ಪ ಸವರಿರ್ತೀವಲ್ಲ, ಆ ಒಂದು ಕೇಕ್ ಮೌಲ್ಡ್ಗೆ ಇದನ್ನು ಹಾಕ್ತಾ ಇದ್ದೀನಿ. ನೀವು ಹಿಂಗೆ ಮಾಡಬೇಕು ಅಂತ ಏನಿಲ್ಲ, ನಿಮ್ಮ ಇಷ್ಟ. ನೀವು ಸಣ್ಣ ಸಣ್ಣ ಕಪ್ಪಲ್ಲಾದರೂ ಹಾಕಿ ಸರ್ವ್ ಮಾಡ್ಕೋಬೋದು, ಇಲ್ಲ ಹಾಗೆ ಸರ್ವ್ ಮಾಡಿಕೊಂಡ್ರೂ ಪ್ರಾಬ್ಲಮ್ ಇಲ್ಲ. ಬಟ್ ಮಕ್ಕಳು ಸ್ವಲ್ಪ ಡಿಫ್ರೆಂಟಾಗಿ ಕೇಳ್ತಾರೆ ನೋಡಿ, ಅದಕ್ಕೋಸ್ಕರ ಯಾವಾಗಲೂ ಒಂದೇ ಥರ ಮಾಡಿಕೊಟ್ರೆ ಅವ್ರು ತಿನ್ನೋದಿಲ್ಲ. ಯಾವಾಗಿಂದ ಅವಾಗೆ ಸ್ವಲ್ಪ ಡಿಫ್ರೆಂಟಾಗಿ ಇನ್ನೋವೇಟಿವ್ ಆಗಿ ಮಾಡಿಕೊಡ್ಬೇಕು. ಅದಕ್ಕೆ ಕೇಕ್ ಥರ ಪ್ರಿಪೇರ್ ಮಾಡ್ತಿದ್ದೀನಿ. ಇಲ್ಲಿ ನೀವು ಸೌಟಿಗೆ ಸ್ವಲ್ಪ ಹಿಂದ್ಗಡೆ ತುಪ್ಪ ಸವರ್ಕೊಂಡು ಈವನ್ ಆಗಿ ಮಾಡ್ಕೊತೀನಿ. ಎಲ್ಲವೂ ಸಮವಾಗಿ ಮಾಡ್ಕೋಬೇಕು, ಸ್ವಲ್ಪ ಕೂಡ ಹೆಚ್ಚು ಕಡಿಮೆ ಇರಬಾರ್ದು. ಕೇಕ್ ಯಾವ ಥರ ಇರುತ್ತೆ ನೋಡಿ, ಸೇಮ್ ಅದೇ ಥರನೇ ಮಾಡ್ಕೊತಿದ್ದೀನಿ. ಇಲ್ಲಿ ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಇದೇ ಥರ ಮಾಡ್ಕೋಬೇಕು ಅಂತೇನಿಲ್ಲ, ನಿಮ್ಮ ಇಷ್ಟ, ಯಾವ ಥರ ಆದರೂ ಮಾಡ್ಕೋಬೋದು. ಇದು ಕಂಪ್ಲೀಟಾಗಿ ಆರಬೇಕು. ಆರಿದ ಮೇಲೆ ತನ್ನಷ್ಟಕ್ಕೆ ತಾನೇ ಎಡ್ಜಸ್ನೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಇವಾಗ ಇದನ್ನು ರಿವರ್ಸ್ ಮಾಡ್ಕೊತೀನಿ. ಎಷ್ಟು ಚೆನ್ನಾಗಿರುತ್ತೆ ಸ್ವೀಟು ಅಂತಂದರೆ ಬಾಯಲ್ಲಿಟ್ಟರೆ ಹಲ್ವ ಥರ ಕರ್ಗೋಗ್ಬಿಡುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಹಲ್ಲು ಇಲ್ಲದ ಅಜ್ಜ ಅಜ್ಜಿ ಯಾರೇ ಆಗಿರ್ಬೋದು ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ, ಅಷ್ಟು ಪರ್ಫೆಕ್ಟ್ ಅಂತ ಹೇಳ್ಬೋದು. ಮೇಲ್ಗಡೆ ಇರುವಂಥ ಬಟರ್ ಪೇಪರ್ನ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಪರ್ಫೆಕ್ಟ್ ಅಂತಂದರೆ ಒಂದ್ಸರಿ ಮಾಡ್ಕೊಳ್ತೀನಿ, ನೀವೇ ಹೇಳ್ತೀರ ಕಾಮೆಂಟ್ ಬಾಕ್ಸಲ್ಲಿ ಅಷ್ಟು ರುಚಿಯಾಗಿ ಬಂದಿದೆ ಅಂತ. ಮೇಲ್ಗಡೆ ನಾನು ಸ್ವಲ್ಪ ಗಾರ್ನಿಷಿಂಗ್ ಆಗಿ ಸ್ವಲ್ಪ ಇನ್ನೋವೇಟಿವ್ ಆಗಿ ಇರಲಿ ಅಂತ ಗೋಡಂಬಿ, ಬಾದಾಮಿ ಮತ್ತು ಪಿಸ್ತಾನ ಮೂರನ್ನ ಹಾಕ್ಬಿಟ್ಟು ಸ್ವಲ್ಪ ಈ ಥರ ಪ್ರೆಸ್ ಮಾಡ್ತಾ ಇದ್ದೀನಿ, ಎಲ್ಲವೂ ಕೇಕ್ಗೆ ಅಂಟ್ಕೊಳ್ಳಿ ಅಂತ. ಅಂಟ್ಕೊಂಡಿದ್ಮೇಲೆ ಒಂದು ಚಾಕುವಿನ ಸಹಾಯದಿಂದ ಈ ರೀತಿ ಕಟ್ ಮಾಡ್ಕೊಂಡ್ರೆ ಪರ್ಫೆಕ್ಟ್ ಆಗಿರುವಂಥ ರವಾ ಸ್ವೀಟ್ ರೆಡಿನೇ ಆಗೋಗುತ್ತೆ. ರವೆನ ಸರಿಯಾಗಿ ಬೇಯಿಸಿಲ್ಲ, ಸರಿಯಾಗಿ ಕುಕ್ ಮಾಡಿಲ್ಲ ಅಂತಂದರೆ ಈ ಥರ ಶೇಪ್ ಮಾಡೋಕ್ಕೆ ಬರೋದಿಲ್ಲ.
ನೋಡಿದ್ರೆ ತೆಗೆದ್ರೆ ಹಾಗೇನೆ ಬರುತ್ತೆ. ತುಂಬಾ ಸಿಂಪಲ್ ಆಗಿರುವಂಥ, ರುಚಿ ಅಂತೂ ಅದ್ಭುತವಾಗಿರುವಂಥ, ಬಾಯಲ್ಲಿಟ್ಟರೆ ಕರಗುವಂಥ ಸ್ವೀಟ್ ರೆಡಿನೇ ಆಗೋಗುತ್ತೆ. ನೋಡ್ತಿದ್ದೀರಾ ಒಳಗಡೆ ಕೂಡ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಲ್ಲ. ಖಂಡಿತ ಈ ರೆಸಿಪಿನ ಒಂದ್ಸರಿ ಆದರೂ ಟ್ರೈ ಮಾಡಿ. ಈ ರೆಸಿಪಿ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.